ಒಂದು ನಾಯಕ ನಟ್ಟಿ ಒಂದು ರಂಗದಲ್ಲಿ ಏನೋ ಈಜದಾಗ್ಲಿ ಜಯಿಸೋದಾಗ್ಲಿ ತುಂಬಾ ಕಷ್ಟ ಅಂದ್ರೆ ಕಷ್ಟ ಅಂತಂದ್ರೆ ಮೇಂಟೈನ್ ಮಾಡ್ಕೊಡ್ಬೇಕಲ್ಲ ಅಂತ ನಾವು ಪುಲ್ಬುಲಲ್ಲಿ ಏನ್ ನೋಡೋದು ಇವತ್ತು ಮ್ಯಾಗ್ನಿಲ್ ಆಗ್ಬೋದು ಅದೇ ತರನೇ ಕಾಣಿಸ್ತಾ ಇದಾರೆ ಅದ್ರಲ್ಲ ಅವ್ರ ಜರ್ನಿ ಗೊತ್ತಾಗ್ತಾ ಇದೆ ನಿಮ್ಗೆ ಅದ್ರಲ್ಲೂ ಒಂದು ಶ್ರಮ ಇದೆ ಹೌದೋ ಅಲ್ಲೋ ಹತ್ತು ವರ್ಷ ನಮ್ಮಲ್ಲಿ ನಮ್ಮ ಇಂಡಸ್ಟ್ರಿನೇ ತಗೊಂಡ್ಬಿಡ್ರಿ ಅಂದ್ರೆ ಹಳೆ ತಲೆಮಾರು ಹೇಳ್ತಾರೆ ಈಗಿನ ತಲೆಮಾರಲ್ಲಿ ಹತ್ತು ವರ್ಷ ನಾಯಕ ನಾಯಕ್ ಇದಾರ ತುಂಬಾ ಕಮ್ಮಿ ಸೊ ಅದ್ರಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಂತಾರೆ ಅವ್ರಿಗೆ ಆಲ್ ದಿ ಬೆಸ್ಟ್ ಆಮೇಲೆ ನಾವ್ ಇಲ್ಲಿವರೆಗೆ ಆಕ್ಚುಲಿ ಅವ್ರು ತುಂಬಾ ಲವ್ಲಿ ಆಗಿ ಮುದ್ಮುದಾಗಿ ಮಾಡ್ತಾರೆ ಅಂತ ಈಗ ಹೋಗ್ಬೇಕಾದ್ರೆ ಒಂದು ಲುಕ್ ಕೊಟ್ಟರೆ ನಮಗೆ ಭಯ ಆಗೋಯ್ತು ಮೊದ್ಲೇ ಕೃಷಿ ಕಂಡು ಕೊಟ್ಟಿದ್ರೆ ಅದ್ರ ಮೇಲೆ ಅಷ್ಟು ಆಗಿ ಕಂಡುಕೊಟ್ಟಿದ್ರೆ ಸೊ ಅವ್ರಿಗೆ ಆಲ್ ದಿ ಬೆಸ್ಟ್ ಒಳ್ಳೇದಾಗ್ಲಿ ಯಾಕಂದ್ರೆ ಅವಾಗ್ಲೇ ಅವ್ರು ಹೇಳಿದ್ರು ನನ್ನ ಮೊದಲನೇ ಸಿನಿಮಾಗ್ ಅವ್ರು ಅಂತ ನನ್ನ ಜೊತೆಗೆ ಐದಾರು ಸಿನಿಮಾ ಮಾಡಿರ್ತಾರೆ ಇನ್ ಯಾವ ಸಿನಿಮಾಗ್ ನಾವು ಬರಕ್ ಆಗುತ್ತೆ ಹೇಳಿ ಹೌದಾ ಏನಪ್ಪೇ ಸೊ ಇದು ಮೊದಲನೇ ಸಿನಿಮಾ ಅಂತ ಹೇಳ್ತಾರೆ ಸೊ ಆದ್ರೂ ಥ್ಯಾಂಕ್ ಯು ಮೇಡಮ್ ಸಿನಿಮಾಗ್ ನಮ್ಗೆ ಕರೆದು ನಮ್ಗೆ ಯಾವ ನಿಮ್ ಪಾದ ನಮ್ ನಮಸ್ತೆ ಹಾಗೆ ನಮ್ ನಾಗಭೂಷಣ ಅವ್ರು ಇಂಜಿನಿಯರು ಹಾಗೆ ತುಂಬಾ ಮುದ್ದಾಗಿ ಮಾತಾಡ್ತಾರೆ ಅವ್ರು ಆಕ್ಚುಲಿ ಅವ್ರು ಸ್ಟೈಲ್ ನಂಗೆ ಬಹಳ ಇಷ್ಟ ಗಣ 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 ಮಾತಾಡಿಸ್ತಾರೆ ಸಿನಿಮಾದಲ್ಲಿ ಸೊ ಲವ್ಲಿ ತುಂಬಾ ಚೆನ್ನಾಗಿದೆ ಸೊ ನಿಮಗೂ ಆಲ್ ದಿ ಬೆಸ್ಟ್ ಯಾಕಂದ್ರೆ ಇದೆಲ್ಲ ಒಂದು ಟೀಮ್ ವರ್ಕ್ ಸೊ ಇಂಜಿನಿಯರ್ ಅವರೆಲ್ಲ ಬಂದು ನಮ್ಮ ಹೊಟ್ಟೆ ಮೇಲೆ ಉಡಿತಾ ಇದ್ದಾರೆ ಅದ್ರ ಮೇಲೆ ಸ್ವಲ್ಪ ಬೇಜಾರಿದೆ ಅಷ್ಟೇ ಸೊ ಆದ್ರೂ ಕೂಡ ಆಲ್ ದಿ ಆಲ್ ದಿ ಬೆಸ್ಟ್ ಅವ್ರಿಗಾಗ್ಲಿ ನಮ್ ಕೆಆರ್ ಪೇಟೆ ಕೆ ಕೆಆರ್ ಪೇಟೆ ಮೇಲೆ ಆಕ್ಚುಲಿ ಯಾವತ್ತೂ ಬೇಜಾರಿದೆ ಯಾಕಂದ್ರೆ ರಾಬರ್ಟ್ ಅನ್ನೋ ಸಿನಿಮಾದಲ್ಲಿ ನನ್ಗಿಷ್ಟವಾದ ಪಾತ್ರ ಅಂತ ಇವತ್ತಿಗೂ ಅವ್ರ ಮೇಲೆ ಬೇಜಾರಿದೆ ಆದ್ರೂ ಕೂಡ ಖುಷಿ ಇದೆ ಯಾಕಂದ್ರೆ ಇಂಥ ಒಂದು ಪಾತ್ರ ಮಾಡಿ ಸಿನಿಮಾಗಳು ಮಾಡ್ಕೊಂಡ್ ಬರ್ತಾ ಇದಾರೆ ಸೊ ಅವರೆಲ್ಲರಿಗೂ ಒಳ್ಳೇದಾಗ್ಲಿ ಯಾಕಂದ್ರೆ ಈ ಸಿನಿಮಾ ಪಾರ್ವತಿ ಗೌಡ್ರ ಆಕ್ಚುಲಿ ಆಗಿರೋದು ನಮ್ಮಲ್ಲಿ ತುಂಬಾ ಕಮ್ಮಿ ಲೇಡಿ ಪ್ರೊಡ್ಯೂಸರ್ಸ್ ಇರೋದು ಬೆರಳೆಣಿಕೆನೂ ಇಲ್ಲ ಮೋಸ್ಟ್ ಪಂಗೆ ಗೊತ್ತಿರಂಗೆ ಆದ್ರೆ ಇವತ್ತು ಅವ್ರು ಬಂದಿದ್ದಾರೆ ಶ್ರಮ ಪಟ್ಟು ಈ ಸಿನಿಮಾ ಮಾಡಿದ್ದಾರೆ ಈ ಸಿನಿಮಾಗೆ ಅದ್ಭುತವಾದ ಸಿಗ್ಲಿ ಆಲ್ ದಿ ಬೆಸ್ಟ್ ತುಂಬಾ ಒಳ್ಳೇದಾಗಲಿ ಅಯ್ಯ ಮಾತಾಕ್ ಮೊದಲೇ ಕೈ ಸೇರಿಲ್ಲ ಸುಮ್ಮನೆ ಸೊ ಅವ್ರಿಗೆ ಒಳ್ಳೇದಾಗ್ಲಿ ಈ ಟೀಮ್ ಒಳ್ಳೇದಾಗ್ಲಿ ನಿರ್ದೇಶಕರು ಒಳ್ಳೇದಾಗ್ಲಿ ಯಾಕಂದ್ರೆ ಒಂದು ಸಿನ್ಮಾ ಸಕ್ಸಸ್ ಆದಾಗ ಅದ್ರ ಕೆಲಸ ಮಾಡಿದಂತ ಪ್ರತಿಯೊಬ್ಬರಿಗೂ ಕೂಡ ಆ ಯಶಸ್ಸಿನ ಒಂದು ಹೆಗುಲ್ ಸಿಗುತ್ತೆ ಸೊ ಮ್ಯಾಟ್ ಟಿ ಸಿನ್ಮಾ ತುಂಬಾ ದೊಡ್ಡ ಆಗ್ಲಿ ಯಾಕಂದ್ರೆ ಹಾರರ್ ಟ್ರೆಂಡ್ ಈಗ ಆಕ್ಚುಲಿ ಸ್ವಲ್ಪ ಇಲ್ಲ ಸೊ ಮೋಸ್ಟ್ಲಿ ಹಾರರ್ ಸಿನ್ಮಾ ಅಂತಂದ್ರೆ ಇದೇ ಅಂತ ಕಾಣಿಸ್ತದೆ ಈ ವರ್ಷಕ್ಕೆ ಸೊ ಇದು ತುಂಬಾ ದೊಡ್ಡ ಯಶಸ್ಸು ಸಿಗ್ಲಿ ಅಂತ ತಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಇದೇ ತರ ಎಲ್ಲರ ಮೇಲೆ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ತುಂಬಾ ದೊಡ್ಡ ಧನ್ಯವಾದಗಳು ಥ್ಯಾಂಕ್ ಯು Thank you, thank you so much sir.